ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದ ಮಂಗಳೂರಿನ ಕೋಟೆಕಾರ್ ಬ್ಯಾಂಕ್ ದರೋಡೆ ಪ್ರಕರಣವನ್ನ ಭೇದಿಸುವಲ್ಲಿ ಒಂದೇ ವಾರದಲ್ಲಿ ಮಂಗಳೂರು ಪೊಲೀಸರು ಯಶಸ್ವಿಯಾಗಿದ್ದಾರೆ. ಜೊತೆಗೆ ದರೋಡೆಗೈದ ಅಷ್ಟು ಚಿನ್ನಾಭರಣಗಳನ್ನ ರಿಕವರ್ ಮಾಡುವಲ್ಲೂ ಪೊಲೀಸ್ ಟೀಮ್ ಯಶಸ್ವಿಯಾಗಿದೆ. ಅಷ್ಟಕ್ಕೂ ಈ ರೋಚಕ ಕಾರ್ಯಾಚರಣೆ ಹೇಗಿತ್ತು ಮತ್ತು ದರೋಡೆ ಟೀಮ್ನ ಮೆಗಾ ಪ್ಲಾನ್ ಎಂತದು ಅನ್ನೋದು ನಿಜಕ್ಕೂ ಅಚ್ಚರಿಯನ್ನ ಮೂಡಿಸುತ್ತೆ. ಅಲ್ಲದೆ ಯಾವುದೇ ಸುಳಿವೇ ಇಲ್ಲದ ಪ್ರಕರಣವನ್ನ ಪೊಲೀಸರು ಭೇದಿಸಿದ್ದು ಹೇಗೆ ಅನ್ನೋದೇ ಸಖತ್ ಇಂಟ್ರೆಸ್ಟಿಂಗ್. ಈ ಕುರಿತ ಒಂದು ವರದಿ ಇಲ್ಲಿದೆ. ಕಳೆದ ಜನವರಿ 17ರಂದು ನಡೆದ ಮಂಗಳೂರಿನ ಕೋಟೆಕಾರ್ ಸಹಕಾರಿ ಬ್ಯಾಂಕ್ ದರೋಡೆ ಪ್ರಕರಣ ರಾಜ್ಯವಷ್ಟೇ ಅಲ್ಲದೆ ಇಡೀ ದೇಶಾದ್ಯಂತ ಭಾರೀ ಸುದ್ದಿಯಾಗಿತ್ತು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಂಗಳೂರು ಪ್ರವಾಸದಲ್ಲಿ ಇದ್ದಾಗಲೇ ನಡೆದಿದ್ದಂತಹ ಈ ದರೋಡೆ ಪ್ರಕರಣ ಪೊಲೀಸರಿಗೆ ತಲೆನೋವಾಗೆ, ಜೊತೆಗೆ ಇಡೀ ಮಂಗಳೂರಿನಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಎಂಬ ಚರ್ಚೆಗೂ ಕಾರಣವಾಗಿತ್ತು. ಆದರೆ ರಾಜ್ಯದ ಎರಡನೇ ಅತಿ ದೊಡ್ಡ ದರೋಡೆ ಪ್ರಕರಣ ಎಂದೇ ಬಿಂಬಿತವಾಗಿದ್ದ ಕೋಟೆಕಾರ್ ಬ್ಯಾಂಕ್ ದರೋಡೆ ಕೇಸನ್ನ ಕೇವಲ ಒಂದೇ ವಾರದಲ್ಲಿ ಮಂಗಳೂರು ಪೊಲೀಸರು ಭೇದಿಸಿದ್ದು, ದರೋಡೆ ಮಾಡಿದ ಚಿನ್ನಾಭರಣಗಳನ್ನ ರಿಕವರ್ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಆದ್ರೆ ಒಂದೇ ಒಂದು ಸುಳಿವಿಲ್ಲದೆ ಈ ಪ್ರಕರಣ ಭೇದಿಸುವಲ್ಲಿ ಮಂಗಳೂರು ಪೊಲೀಸರ ತಂಡದ ಶ್ರಮ ನಿಜಕ್ಕೂ ರೋಚಕ. ದರೋಡೆ ನಡೆದ ಜಾಗದಲ್ಲಿ ಯಾವುದೇ ರೀತಿಯಾದಂತಹ ಪೂರಕ ಸಾಕ್ಷ್ಯ ಸಿಗದೇ ಇದ್ರೂ ಅಕ್ಕಪಕ್ಕದ ಸಿಸಿಟಿವಿ ಕ್ಯಾಮೆರಾದಲ್ಲಿ ದಾಖಲಾದ ದರೋಡೆಗೆ ಬಂದಿದ್ದ ಫಿಯೇಟ್ ಕಾರಿನ ಜಾಡು ಹಿಡಿದ ಮಂಗಳೂರು ಪೊಲೀಸರು ಪ್ರಮುಖ ಆರೋಪಿ ಸಹಿತ ಕೋಟ್ಯಾಂತರ ಮೌಲ್ಯದ ಚಿನ್ನವನ್ನ ರಿಕವರ್ ಮಾಡಿದ್ದಾರೆ. ಐವರು ದರೋಡೆಕೋರರು ಬಂದಿದ್ದ ಫಿಯೇಟ್ ಕಾರು ಪತ್ತೆ ಮಾಡಲು ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲಾ ಟೋಲ್ ಹಾಗೂ ರಸ್ತೆಗಳ ಸಿಸಿಟಿವಿ ಜಾಲಾಡಲಾಗಿದೆ. ಈ ವೇಳೆ ಹೆಜಮಾಡಿ ಟೋಲ್ ಪಾಸಿಂಗ್ ವೇಳೆ ಕಾರಿಗೆ ಮಹಾರಾಷ್ಟ್ರ ನೋಂದಣಿಯ ನಂಬರ್ ಪ್ಲೇಟ್ ಇರೋದು ಗೊತ್ತಾಗಿದೆ. ಆದರೆ ಸುರತ್ಕಲ್ ಪೆಟ್ರೋಲ್ ಪಂಪ್ ಒಂದು ಸಿಸಿಟಿವಿಯ ಫುಟೇಜ್ನಲ್ಲಿ ಬೆಂಗಳೂರು ನೋಂದಣಿ ನಕಲಿ ನಂಬರ್ ಪ್ಲೇಟ್ ಪತ್ತೆಯಾಗಿದೆ. ಅಲ್ಲಿಗೆ ಮಹಾರಾಷ್ಟ್ರ ನಂಬರ್ ಪ್ಲೇಟ್ ಆಧಾರದಲ್ಲಿ ಹುಡುಕಿದಾಗ ಮಾಹಿತಿ ಸಿಕ್ಕಿದ್ದು, ಅದರಂತೆ ಘಟನೆ ನಡೆದ ಮೂರೇ ದಿನದಲ್ಲಿ ಅಂದ್ರೆ ಜನವರಿ 20ರಂದು ತಮಿಳುನಾಡಿನ ತಿರುವಣ್ವೇಲಿಯಲ್ಲಿ ಕನ್ವನ್ ಮಣಿ ಬಂಧಿಸಲಾಗಿದೆ. ಆತನ ಮಾಹಿತಿಯಂತೆ ದರೋಡೆಯ ಕಿಂಗ್ ಪಿನ್ ಮುರುಗನ್ ಹಾಗೂ ಯಸೋವಾ ರಾಜೇಂದ್ರನನ್ನ ಅಂಬುಸಮುದ್ರಂ ಬಳಿ ವಶಕ್ಕೆ ಪಡೆಯಲಾಗಿದ್ದು, ಅವರ ಬಳಿ ಕೇವಲ 2.29 ಕೆಜಿ ಚಿನ್ನ ಸಿಕ್ಕಿದೆ. ಆ ಬಳಿಕ ಮೂವರನ್ನ ಮಂಗಳೂರಿಗೆ ಕರೆತಂದಿದ್ದು, ಸುರತ್ಕಲ್ ಇನ್ಸ್ಪೆಕ್ಟರ್ ಮಹೇಶ್ ಪ್ರಸಾದ್ ನೇತೃತ್ವದ ಟೀಮ್ ಮತ್ತೆ ತಮಿಳುನಾಡಿನಲ್ಲಿ ಕಾರ್ಯಾಚರಣೆ ನಡೆಸಿ ಜನವರಿ 23ರ ಬೆಳಿಗ್ಗೆ ಮುರುಗಂಡಿ ತಂದೆ ಷಣ್ಮುಗ ಸುಂದರಂ ಮನೆಗೆ ದಾಳಿ ನಡೆಸಿ 16.285 ಕೆಜಿ ಚಿನ್ನ ವಶಕ್ಕೆ ಪಡೆದು ಆತನನ್ನ ಬಂಧಿಸಿದ್ದಾರೆ. ಸದ್ಯ ನಾಲ್ವರು ಆರೋಪಿಗಳನ್ನ ಬಂಧಿಸಲಾಗಿದ್ದು, ಇನ್ನು ಇದರಲ್ಲಿ ಶಶಿತೇವರ್ ಎಂಬ ಸ್ಥಳೀಯನ ಕೈವಾಡದ ಮಾಹಿತಿ ಪೊಲೀಸರಿಗೆ ಸಿಕ್ಕಿದೆ. ಈತ ಮುಂಬೈನವನೇ ಆದ್ರೂ ಮಂಗಳೂರಿನಲ್ಲೇ ಇದ್ದ ಎನ್ನಲಾಗಿದ್ದು, ಶಶಿತೇವರ್ ಸೇರಿ ಇನ್ನು ನಾಲ್ವರ ಬಂಧನ ಬಾಕಿ ಇದೆ. ಇದರಲ್ಲಿ ಮೂವರು ಉತ್ತರ ಭಾರತದ ಕಡೆಗೆ ತಪ್ಪಿಸಿಕೊಂಡಿರೋ ಮಾಹಿತಿ ಸಿಕ್ಕಿದೆ ಎಂದು ಕಮಿಷನರ್ ತಿಳಿಸಿದ್ದಾರೆ.
ಒಂದು ಕಡೆ we wanted to arrest them as soon as possible. At the same time ನಾವು ರಿಕವರಿಗೆ ಆದ್ಯತೆ ಕೊಟ್ಟಿದ್ದೀವಿ. ಯಾಕೆಂದರೆ ವಿದೌಟ್ ರಿಕವರಿ ಗೋಲ್ಡ್ ಡಿಪಾಸಿಟರ್ಸ್ಗೆ ಇದು ಒಂದು ಅನ್ಯಾಯ ರೀತಿ ಆಗ್ತಿತ್ತು. So we watch them for more than 24 hours, different different movements, and Took help of local police and informants and all these things. Finally, early morning operation ಮಾಡಿ ನಮ್ಮ ಸೂರತ್ಕಲ್ ಇನ್ಸ್ಪೆಕ್ಟರ್ ಮಹೇಶ್ ಪ್ರಸಾದ್ ಆ್ಯಂಡ್ ಅವ್ರ ತಂಡ ಅವ್ರ ಮನೆಗೆ ದಾಳಿ ಮಾಡಿ ಅಲ್ಲಿಂದ ಅವ್ರಿಗೆ ಮತ್ತು ಅವ್ರ ಫಾದರ್ಗೆ ನಾವು ಸೆಕ್ಯೂರ್ ಮಾಡಿದ್ದೀವಿ. ಇನಿಷಿಯಲಿ ಅವರು ನಮಗೆ ಯಾವುದು ಕೋಪ್ರೇಷನ್ ಕೊಟ್ಟಿಲ್ಲ. ನಂತರ ಸತತವಾಗಿ ಇಂಟರೋಗೇಷನ್ ಮಾಡಿ ಅವರಿಂದ ನಾವು ಈ ಅದು ಕೇಸಲ್ಲಿ ಬಳಕೆ ಆಗಿದ್ದು ಕಾರ್, ಫಿಯೇಟ್ ಕಾರ್ ನಾವು ರಿಕವರಿ ಮಾಡಿದ್ದೀವಿ. ಫಿಯೇಟ್ದು ತಪಾಸಣೆ ಮಾಡುವಾಗ ಆ ಕಾರಿಂದ ನಾವು ವೆಪನ್ ಮತ್ತು ತಲ್ವಾರ್ ಇದು ಎಲ್ಲ ರಿಕವರಿ ಮಾಡಿದ್ದೀವಿ. Again the challenge came for the recovery of the gold. So ಅವರು ನಮಗೆ ಸಣ್ಣ ಪ್ರಮಾಣದ ಮಾಹಿತಿ ಕೊಟ್ಟರು, ಸ್ವಲ್ಪ ನಮಗೆ ಮಿಸ್ಗೈಡ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದರು. ಆದರೆ we were able to recover 2-3 suitcases. ಅದರಲ್ಲಿ ಸಣ್ಣ ಚೀಲ ನಾವು ರಿಕವರ್ ಮಾಡಿದ್ದೀವಿ. ಅದರಲ್ಲಿ 2 kg gold ಇತ್ತು. So still it was a big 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 breakthrough for us. And ಆ ಆಧಾರ ಮೇಲೆ ನಾವು ಫರ್ದರ್ ಇನ್ವೆಸ್ಟಿಗೇಷನ್ ಪ್ರಾರಂಭ ಮಾಡಿ ಮತ್ತು ಅವರಿಗೆ ಮತ್ತು ಫರ್ದರ್ ಇಂಟರ್ಗೇಟ್ ಮಾಡಿ and we took all the earlier information. ಅವರು ಎಲ್ಲೆಲ್ಲಿ ಮೂವ್ಮೆಂಟ್ ಮಾಡಿದರು, ಯಾರ್ಯಾರ ಜೊತೆಗೆ ಇದ್ದರು. Finally we were able to recover major part of the gold from his family and house only. And ಅದರಲ್ಲಿ ಒಂದು ಸೂಟ್ ಕೇಸಲ್ಲಿ 16 kgಗಿಂತ ಹೆಚ್ಚು ಗೋಲ್ಡ್ ಇತ್ತು. ಒಟ್ಟಾರೆ ಆವಾಗ ನಾವು ಈ ಕೇಸಲ್ಲಿ ಟೋಟಲ್ ಎಷ್ಟು ಗೋಲ್ಡ್ ಸ್ಟೋಲನ್ ಆಗಿತ್ತು, ಸೇಮ್ ಪ್ರಮಾಣದ ಗೋಲ್ಡ್ ನೀವು ಪತ್ತೆ ಮಾಡಿದ್ದೀವಿ. ಆ ಕೇಸಲ್ಲಿ 18.5 kg gold ಹೋಗಿತ್ತು. We were able to recover 18.3 kg gold in this process. ಜೊತೆಗೆ 11 ಲಕ್ಷ ಕ್ಯಾಶ್ ಹೋಗಿತ್ತು. ಆ್ಯಂಡ್ ನಾವು 3,80,000 ಕ್ಯಾಶ್ ರಿಕವರ್ ಮಾಡಲಿಕ್ಕೆ ಸಕ್ಸಸ್ಫುಲ್ ಆಗಿದ್ದೀವಿ.
ಇನ್ನು ಈ ದರೋಡೆಕೋರರ ಟೀಮ್ ಕೋಟೆಕಾರ್ ಬ್ಯಾಂಕ್ ದರೋಡೆಗೆ ಪ್ಲಾನ್ ಅನ್ನು ರೂಪಿಸಿದ್ದೇ ಒಂದು ರೋಚಕ ಕತೆ. 6 ತಿಂಗಳ ಹಿಂದೆಯೇ ಈ ಬ್ಯಾಂಕ್ ದರೋಡೆ ಪ್ಲಾನ್ ಅನ್ನ ಹಾಕಲಾಗಿದ್ದು, ಮಂಗಳೂರಿನ ಸ್ಥಳೀಯ ಪ್ರದೇಶದ ಬಗ್ಗೆ ಮಾಹಿತಿ ಇದ್ದ ಶಶಿತೇವರ್ ಇದರ ಸೂತ್ರಧಾರಿ ಎನ್ನಲಾಗಿದೆ. ಶಶಿತೇವರ್ ಮುಂಬೈನ ತಲೋಜಾ ಜೈಲ್ನಲ್ಲಿ ಮುರುಗಡಂಗೆ ಪರಿಚಯವಾಗಿದ್ದು, ಮುಂಬೈ ಬ್ಯಾಂಕ್ ದರೋಡೆಯಲ್ಲಿ ಜೈಲ್ ಸೇರಿದ್ದ ವೇಳೆ ಪರಿಚಯ ಆಗಿತ್ತು. ಹೀಗಾಗಿ ಜಾಮೀನಿನ ಮೇಲೆ ಬಿಡುಗಡೆಗೊಂಡ ಬಳಿಕ ಕೋಟೆಕಾರ್ ದರೋಡೆ ಪ್ಲಾನ್ ಅನ್ನ ರೂಪಿಸಲಾಗಿದೆ. ಹೀಗಾಗಿ ಶಶಿತೇವರ್ ಜೊತೆ ಮುರುಂಗಡಿ 3 ಬಾರಿ ಮಂಗಳೂರಿಗೆ ಬಂದಿದ್ದು, ಬ್ಯಾಂಕ್ ಸುತ್ತಮುತ್ತ ಎಂಟ್ರಿ ಹಾಗೂ ಎಕ್ಸಿಟ್ ಜೊತೆಗೆ ಇತರೆ ಮಾಹಿತಿಯನ್ನ ಕಲೆ ಹಾಕಿದ್ದ. ಬಳಿಕ ರಾಜೇಂದ್ರ ಜೊತೆ ಕಳೆದ ನವೆಂಬರ್ 27ರಂದು ಆಗಮಿಸಿ ಅಂತಿಮ ಪ್ಲಾನ್ ಅನ್ನ ಹಾಕಿದ್ರು. ನಂತರ ಮುಂಬೈನಲ್ಲೇ ಟೀಮ್ ಸೆಟ್ ಮಾಡಿ ಜನವರಿ 16ರಂದು ಮುಂಬೈನ ತಿಲಕ್ ನಗರದಿಂದ ಫಿಯೇಟ್ ಕಾರ್ನಲ್ಲಿ 5 ಜನರು ಮಂಗಳೂರಿಗೆ ಬಂದಿದ್ದಾರೆ. ಬಳಿಕ ಸುರತ್ಕಲ್ ಬಳಿ ನಂಬರ್ ಪ್ಲೇಟ್ ಬದಲಿಸಿ ಫೈನಲ್ ಪ್ಲಾನಿಂಗ್ ಮಾಡಿ ದರೋಡೆಯನ್ನ ಮಾಡಿದ್ದಾರೆ. ಶುಕ್ರವಾರ ಮಸೀದಿ ಸಮಯವಾದ ಕಾರಣ ಅದೇ ದಿನ ಆಯ್ಕೆ ಮಾಡಿಕೊಂಡಿದ್ದಾರೆ. ದರೋಡೆ ಬಳಿಕ ಮುರುಂಗಡಿ ಹಾಗೂ ರಾಜೇಂದ್ರನ್ ಅದೇ ಫಿಯೇಟ್ ಕಾರ್ನಲ್ಲಿ ತಲಪಾಡಿ ಟೋಲ್ ಮೂಲಕ ಕೇರಳ ತಲುಪಿ ಅಲ್ಲಿಂದ ತಮಿಳುನಾಡು ಹೋಗಿದ್ದಾರೆ. ಉಳಿದ ಮೂವರಲ್ಲಿ ಇಬ್ಬರು ಆಟೋ ಮೂಲಕ ರೈಲ್ವೆ ಸ್ಟೇಷನ್ ಅನ್ನು ತಲುಪಿ ಒಬ್ಬ ಬಸ್ಸಿನಲ್ಲಿ ಸ್ಟೇಷನ್ ತಲುಪಿ ಎಸ್ಕೇಪ್ ಆಗಿದ್ದಾರೆ.
ಇನ್ನು ಬ್ಯಾಂಕ್ನಿಂದ ಒಟ್ಟು 18,67,043 ಕೆಜಿ ಚಿನ್ನ ಹಾಗೂ 11,67,44,000 ಕ್ಯಾಶ್ ದರೋಡೆಯಾಗಿದ್ದು, ಇದರಲ್ಲಿ 18,314 ಕೆಜಿ ಚಿನ್ನ ಹಾಗೂ 3,80,500 ರೂಪಾಯಿ ನಗದು ರಿಕವರಿಯಾಗಿದೆ. ಇನ್ನು ಇದರಲ್ಲಿ ಮುರುಂಗಡಿ ಈ ಮೊದಲು ಮುಂಬೈ ಹಣಕಾಸು ಸಂಸ್ಥೆ ದರೋಡೆ ಕೇಸ್ನಲ್ಲೂ ಆರೋಪಿಯಾಗಿದ್ದು, ಷಣ್ಮುಗ ಸುಂದರಂ ಹೊರತುಪಡಿಸಿ ಎಲ್ಲರಿಗೂ ಕ್ರಿಮಿನಲ್ ಹಿನ್ನೆಲೆ ಇದೆ. ಸದ್ಯ ಸ್ಥಳೀಯ ಮಾಹಿತಿ ಇದ್ದ ಶಶಿತೇವರ್ಗೆ ಪೊಲೀಸರು ಹುಡುಕಾಟ ನಡೆಸ್ತಾ ಇದ್ದು, ಆತನ ಹಿಂದೆ ಮಂಗಳೂರಿನವರೇ ಇರೋ ಅನುಮಾನ ಕೂಡ ಇದೆ. ಒಟ್ಟಾರೆ ಇಷ್ಟೊಂದು ದೊಡ್ಡ ಪ್ರಕರಣವನ್ನ ಭೇದಿಸಿದ ಮಂಗಳೂರು ಪೊಲೀಸರ ಕಾರ್ಯವೈಖರಿಗೆ ಶಾಬಾಸ್ ಅನ್ಲೇಬೇಕಿದೆ. ಅಲ್ಲದೆ ಈ ಪ್ರಕರಣದಲ್ಲಿ ಚಿನ್ನ ರಿಕವರ್ ಆಗೋ ಮೂಲಕ 1600ಕ್ಕೂ ಅಧಿಕ ಬಡ ಗ್ರಾಹಕರು ನಿಟ್ಟುಸಿರು ಬಿಟ್ಟಿದ್ದಾರೆ.